Welcome back to Amitha's kitchen and lifestyle. ಸ್ನೇಹಿತರೆ, ನಾನು ಇಲ್ಲಿ ಎರಡು ಪಾವಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಿಂದಿನ ದಿನವೇ ರಾತ್ರಿ ನೆನೆ ಹಾಕಿದ್ದೆ. ಬೆಳಗ್ಗೆ ಇಲ್ಲಿ ರುಬ್ಬಿಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅನ್ನವನ್ನು ಕೂಡ ಸೇರಿಸಿಕೊಂಡಿದ್ದೇನೆ, ಕುಚ್ಚಲಕ್ಕಿ ಅನ್ನವನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಒಂದು ಲೋಟದಷ್ಟು, ಅಂದರೆ ಒಂದು ಪಾವಿನಷ್ಟು ಅನ್ನವನ್ನು ಸೇರಿಸಿಕೊಂಡು ಈ ರೀತಿ ರುಬ್ಬಿಕೊಂಡಿದ್ದೇನೆ. ಅದಕ್ಕೆ ಈಗ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳುವ. ತೆಂಗಿನಕಾಯಿ ತುರಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು. ಆನಂತರ ನಾನು ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ತೆಂಗಿನಕಾಯಿ ರುಬ್ಬುವಾಗ ಕೂಡ ಹಾಕಿಕೊಳ್ಬೋದು, ಅಂದರೆ ಹೀಗೆ ಹಾಕಿದರೆ ನಮಗೆ ಟೇಸ್ಟ್ ಒಳ್ಳೆಯದಿರ್ತದೆ. ಈಗ ಒಂದು ಪಾತ್ರೆಯಲ್ಲಿ ಬಾಣಲೆಯಲ್ಲಿ ಒಗ್ಗರಣೆ ಇಟ್ಕೊಳ್ಳುವ. ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಚಟಪಟ ಅಂತ ಹೇಳುವಾಗ ಉದ್ದಿನಬೇಳೆ ಹಾಕಿದ್ದೇನೆ. ಉದ್ದಿನಬೇಳೆ ಹಾಕಿದ ನಂತರ ಜೀರಿಗೆ ಹಾಕಿ ಪಟಪಟ ಅಂತ ಹೇಳುವಾಗ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡ ಒಂದು ಈರುಳ್ಳಿ, ದೊಡ್ಡ ಸೈಜಿನ ಒಂದು ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ ಕಾಯಿ ಮೆಣಸು ಮತ್ತು ಕರಿಬೇವು, ಇಷ್ಟನ್ನು ಫಸ್ಟಿಗೆ ಒಗ್ಗರಣೆಗೆ ಹಾಕಿ ಒಮ್ಮೆ ಚೆನ್ನಾಗಿ ಬಾಡಿಸಿಕೊಳ್ಳುವ. ಆನಂತರ ಅದಕ್ಕೆ ಶುಂಠಿಯನ್ನು ಕೂಡ ಸೇರಿಸಿಕೊಳ್ಳುವ. ನೋಡಿ, ಈರುಳ್ಳಿಯಲ್ಲಿ ಒಂದು ಸ್ವಲ್ಪ ಕೆಂಪಗಾಗಬೇಕು, ಅಷ್ಟರ ತನಕ ನಾವಿಲ್ಲಿ ಹುರಿಯುವ. ನೋಡಿ, ಈರುಳ್ಳಿ ಈರುಳ್ಳಿ ಕೆಂಪಗಾಗುವ ಇಲ್ಲಿ ನಾನು ಶುಂಠಿಯನ್ನು ಕೂಡ ಹಾಕಿಕೊಂಡಿದ್ದೇನೆ. ಶುಂಠಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈರುಳ್ಳಿಯಲ್ಲಿ ಕೆಂಪಗಾಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ನಾನಿಲ್ಲಿ ಹುರ್ಕೊಳ್ತಾ ಇದ್ದೇನೆ, ಇಲ್ಲದ್ರೆ ಸೀದೋಗ್ತದೆ. ಹಾಗೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡುವ. ತಣ್ಣಗಾದ ನಂತರ, ಸ್ವಲ್ಪ ತಣ್ಣಗಾದ ನಂತರ ನಾವು ರುಬ್ಬಿಟ್ಟುಕೊಂಡ ಈ ಹಿಟ್ಟಿಗೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ. ನೋಡಿ, ತುಂಬ ತೆಳ್ಳಗೆ ಇಲ್ಲ, ತುಂಬ ದಪ್ಪವೂ ಕೂಡ ಅಲ್ಲ. ಹಾಗೆ ಅದೇ ಬಾಣಲೆಯಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಒಂದು ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಗ ಸಾಸಿವೆ ಹಾಕುವ. ಸಾಸಿವೆ ಚೆನ್ನಾಗಿ ಚಟಪಟ ಆದ ನಂತರ ನಾವಿಲ್ಲಿ ಹಿಟ್ಟನ್ನು ಹಾಕಿಕೊಳ್ಬೇಕು. ಸಾಸಿವೆ ಅಂದರೆ ಚೆನ್ನಾಗಿ ಚಟಪಟ ಆಗದಿದ್ದರೆ, ಹಾಗೆ ಇದ್ದರೆ ಹೊಟ್ಟೆ ನೋವು ಆಗ್ತದಂತೆ. ಆದ ನಂತರ ಯಾವುದೇ ಒಗ್ಗರಣೆ ಆಗಲಿ ಯಾವುದೇ ಇರಲಿ, ನಾವು ಸಾ ನಾವು ಸಾಸಿವೆಯನ್ನು ಚೆನ್ನಾಗಿ ಚಟಪಟ ಆದ ನಂತರವೇ ಒಗ್ಗರಣೆಗೆ ಹಾಕಿಕೊಳ್ಬೇಕು. ಹಾಗೆ ಇಲ್ಲಿ ನಾನು ಇಲ್ಲಿ ನಾಲ್ಕು ಸೌಟಿನಷ್ಟು ಹಿಟ್ಟನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ಒಂದು ಸೌಟು ಸಹ ಹಾಕ್ಕೊಳ್ಬೋದು, ಎರಡು ಸೌಟು ಹಾಕ್ಕೊಳ್ಬೋದು, ಮೂರು ಸೌಟು ಎಷ್ಟು ಸಹ ಹಾಕಬೇಕು ಹಾಕ್ಬೋದು. ಇದು ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡವೇ ಮಾಡಿದ್ದೇನೆ. ದೊಡ್ಡದು ಮಾಡಿದರೆ ನಮಗೆ ಇದು ಕಟ್ ಮಾಡಿ ಕೊಡ್ಬೋದು. ಹಾಗೆ ಇದು ಎಷ್ಟೇ ಜನ ಬರಲಿ, ನಿಮಗೆ ಮನೆಯಲ್ಲಿ ಏನು ತಿಂಡಿ ಮಾಡೋದಪ್ಪ ಅಂತ ತಲೆಬಿಸಿ ಮಾಡಿಕೊಂಡಿರುವಾಗ ಈ ಥರದ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ದೊಡ್ಡ ಬಾಣಲೆ ಎಲ್ಲ ಇದ್ದರೆ ಉಂಟಲ್ಲ, ಹೀಗೆ ಮಾಡ್ಬೋದು. ಹಾಗೆ ಬಾಣಲೆ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳ. ಬೇಯಿಸಿದ ನಂತರ ನೋಡಿ, ಸುಲಭವಾಗಿ ಕೂಡ ಇದು ಎದ್ದು ಬರ್ತದೆ. ನೋಡಿ, ಇದು ಇಂಡೋಲಿಯಂ ಬಾಣಲೆ ಕೂಡ ಅಲ್ಲ, ನಮ್ಮ ಮಾಮೂಲು ಬಾಣಲೆ ಇಟ್ಟದ್ದು ನಾನು ನೋಡಿ. ಹಾಗೆ ಇನ್ನು ಇದನ್ನೊಮ್ಮೆ ಮಗುಚಿ ಹಾಕಿಕೊಳ್ಳುವ. ಎಷ್ಟೇ ಜನ ಬಂದರೆ ಕೂಡ ನಮಗೆ ಇದು ಸುಲಭವಾಗಿ ಮಾಡ್ಬೋದು ಈ ರೀತಿಯ ಒಂದು ದೋಸೆಯನ್ನು, ಕಲ್ತಪ್ಪವನ್ನು. ಹಾಗೆ ಇದನ್ನು ಕಟ್ ಮಾಡಿ ಕೊಟ್ಟರೆ ಆಯಿತು. ಇದನ್ನು ಅಂತೆಯೇ ತಿನ್ಬೋದು, ಇಲ್ಲರೆ ಚಟ್ನಿ ಸಾಂಬಾರು ಯಾವುದರಲ್ಲಿ ಕೂಡ ತಿನ್ಬೋದು. ಹಾಗೆ ಎರಡು ಸೈಡ್ ಕೂಡ ಒಂದು ಸ್ವಲ್ಪ ಇದನ್ನು ನಾವು ರೋಸ್ಟ್ ಮಾಡಿಕೊಳ್ಬೇಕು. ಹಾಗೆ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಕೂಡ. ಹೊರಗಿಂದ ಸ್ವಲ್ಪ ಗರಿ ಗರಿಯಾಗಿ ಒಳಗೊಂದು ಸ್ವಲ್ಪ ಸಾಫ್ಟಾಗಿರ್ತದೆ ನೋಡಿ, ಚೆನ್ನಾಗಿದೆ ನೋಡಿ. ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಬೆಲ್ಲ ಕೂಡ, ಒಂದೆರಡು ಸ್ಪೂನ್ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದನ್ನೊಂದು ತೂತು ತೂತಿರುವ ಅಥವಾ ಕುಡುಪಿಗೆ ಏನಾದರೂ ಹಾಕಿಕೊಳ್ಳೋದು ದೋಸೆ, ಇಲ್ಲದ್ರೆ ಉಂಟಲ್ಲ ಪ್ಲೇಟಿಗೆ ಹಾಕಿದರೆ ಅದು ಬೆವರ್ತದೆ. ಹಾಗೆ ಹಾಗೆ ಇನ್ನೊಂದು ಪುನಃ ಒಂದು ದೋಸೆ ಮಾಡಿ ತೋರಿಸಿದ್ದೇನೆ ನೋಡಿ. ಇಲ್ಲಿ ಬಾಣಲೆಯನ್ನು ಎಣ್ಣೆ ದೋಸೆ ಹಾಕುವಾಗ ಉಂಟಲ್ಲ ಬೆಂಕಿಯನ್ನು ಫುಲ್ ಇಟ್ಟುಕೊಳ್ಬೇಕು. ಬಾಣಲೆ ಚೆನ್ನಾಗಿ ಕಾದಿರಬೇಕು. ಕಾದ ನಂತರ ಇಲ್ಲಿ ನಾನೊಂದು ಎರಡು ಸ್ಪೂನು ಎರಡು ಮೂರು ಸ್ಪೂನು ಹಾಕ್ತಾ ಇದ್ದೇನೆ ನೋಡಿ ಹಿಟ್ಟು. ಎಷ್ಟು ಬೇಕಾದ್ರೂ ಹಾಕಿಕೊಳ್ಬೋದು ನೀವು, ಜಾಸ್ತಿ ಸಹ ಹಾಕ್ಬೋದು, ನಾಲ್ಕರಿಗಿಂತ ಜಾಸ್ತಿ ಸಹ ಹಾಕಿಕೊಳ್ಬೋದು. ಇಲ್ಲಿ ನಾನೀಗ ನಾಲ್ಕು ಮೂರು ಸ್ಪೂನ್ ಹಾಕಿ ನೋಡಿ ಅಗಲ ಮಾಡ್ತಿದ್ದೇನೆ. ಅಂದರೆ ಅದಕ್ಕಿಂತ ಸ್ವಲ್ಪ ತೆಳ್ಳಗುಂಟಿದ್ದು. ಯಾವ ರೀತಿ ಕೂಡ ಮಾಡ್ಬೋದು. ಹಾಗೆ ಬಾಣಲೆ ನಾವು ಹಿಟ್ಟು ಹಾಕುವಾಗ ಉಂಟಲ್ಲ, ಬಾಣಲೆ ಚೆನ್ನಾಗಿ ಕಾದಿರಬೇಕು. ಆನಂತರ ಮೀಡಿಯಮ್ ಫ್ಲೇಮಿಗೆ ಇಟ್ಟುಕೊಂಡ್ರೆ ಆಯಿತು ನೋಡಿ. ಈಗ ಅಲ್ಲಿ ನಾನು ದೋಸೆಯನ್ನು ಕಲ್ತಪ್ಪವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ರೀತಿ ಚೆನ್ನಾಗಿ ಉಂಟು, ಹೊರಗೆಲ್ಲ ಗರಿ ಗರಿಯಾಗಿ ಮತ್ತು ಒಳಗೆ ಸಾಫ್ಟಾಗಿ ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟ್ ಉಂಟು. ಮತ್ತು ಬೇಕಾದರೆ ಒಗ್ಗರಣೆಗೆ ಉಂಟಲ್ಲ, ನಾವಿಲ್ಲಿ ಕೊಬ್ಬರಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿಕೊಳ್ಬೋದು, ಅದು ಕೂಡ ಚೆನ್ನಾಗಿ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ರೆಸಿಪಿ ಅಥವಾ ವ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೇ.